ಸಂದರ್ಭದಲ್ಲಿ ನಮ್ಮ ವಡೂರಿನ ಪೂಜ್ಯರ ನೇತೃತ್ವದಲ್ಲಿ ಅವತ್ತು ಇಡೀ ಸಮಾಜ ರಾಜ್ಯ ಮಟ್ಟದಲ್ಲಿ ಒಂದು ಸಮಾವೇಶವನ್ನು ಮಾಡಿ, ಪ್ರಾರಂಭದಲ್ಲಿ ನಾನು ಹೋಗಿ ಪೂಜ್ಯರಿಗೆ ಹೇಳಿದೆ, ರಾಜ್ಯದ ಉಪಮುಖ್ಯಮಂತ್ರಿ ಆಗಿರ್ತಕ್ಕಂಥ ನಮ್ಮ ಪಕ್ಷದ ಅಧ್ಯಕ್ಷರಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರನ್ನ ಈ ವೇದಿಕೆಗೆ ಕರೆಸೋದ್ರ ಮುಖಾಂತರ ಅವರ ಮುಖಾಂತರ ನಿಮಗೆ ಭರವಸೆಗಳನ್ನು ಕೊಡ್ತೀವಿ ಅಂತ. ಆ ನಿಟ್ಟಿನಲ್ಲಿ ಆ ಕಾರ್ಯ ಆಗಿದೆ. ನಾನು ಇಷ್ಟೇ ಕೇಳ್ತೀನಿ, ಪರಮ ಪೂಜ್ಯರ ಸಂಕಲ್ಪ ಏನಾಗಿದೆ ಆ ಸಂಕಲ್ಪ ಕೆಲವೇ ದಿನದಲ್ಲಿ ಸಿದ್ಧಿ ಆಗ್ತಿದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಿಕ್ ಬಯಸ್ತೀನಿ. ಯಾಕಂದ್ರೆ ನಾನು ವಿಶೇಷವಾಗಿ ಸಿದ್ದರಾಮಯ್ಯನವರಿಗೂ ಕೂಡ ಈ ಮಾತನ್ನೇ ಹೇಳಿದ್ದೀನಿ. ಇವತ್ತು ಪಿ ರಾಜು ಇಲ್ಲಿದ್ದಾರೆ, ನಮ್ಮ ಶಾಸಕರು ಈಗಾಗಲೇ ಇಲ್ಲಿ ಬಂದು ಕುಂತಿದ್ದಾರೆ, ತಮ್ಮಣ್ಣವರು ಮಹೇಶ್ ಅವ್ರಿಗೆ ಗೊತ್ತಿದೆ ಇಲ್ಲೋ ಗೊತ್ತಿಲ್ಲ, ಆದ್ರೆ ನನಗೆ ಅದರದ್ದು ಅರಿವಿದೆ. ಅದೇನಪ್ಪಾ ಅಂತಂದ್ರೆ, ಈ ದೇಶದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಕೆಲವೊಂದು ಸಂದರ್ಭದಲ್ಲಿ ಕಠಿಣ ದಿನಗಳು ಬಂದು ಹೋಗಿತ್ತು. ಆ ಕಠಿಣ ದಿನಗಳು ಬಂದಂತ ಸಂದರ್ಭದಲ್ಲಿ ಅವತ್ತು ಶ್ರೀಮತಿ ದಿವಂಗತ ಇಂದಿರಾ ಗಾಂಧಿಯವರು ದೇಶದಲ್ಲಿ ಪಕ್ಷ ಸೋತಿತ್ತು, ಪಕ್ಷ ವಿಭಜನೆ ಆಗಿತ್ತು. ವಿಭಜನೆ ಆದಂತ ಸಂದರ್ಭದಲ್ಲಿ ಪಕ್ಷದ ಎಲ್ಲ ವರಿಷ್ಠರು ಕಂಗಾಲಾಗಿದ್ರು. ಆ ಸಂದರ್ಭದಲ್ಲಿ ದಾರಿ ಸೋತದಾಗ ಒಬ್ರು ಯಾರೋ ಹೇಳಿದ್ರು, ದಿಲ್ಲಿ ಒಳಗ ಒಬ್ಬ ಮಹಾಮುನಿಗಳಿದ್ದಾರೆ, ಅವರ ದರ್ಶನ ಪಡ್ಕೊಂಡ್ರೆ ಮುಂದೆ ನಿಮಗೆ ಉಜ್ವಲ ಭವಿಷ್ಯ ಇದೆ ಅಂತಕ್ಕಂಥ ಮಾತನ್ನ ಒಬ್ರು ಯಾರೋ ಹಿರಿಯರು ಹೇಳಿದ್ರು. ಅವಾಗ ದಿವಂಗತ ಇಂದಿರಾ ಗಾಂಧಿ ಅವರು ವಿದ್ಯಾನಂದ ಮಹಾರಾಜ್ ನಮ್ಮ ತಾಲೂಕಿನವರು, ಸೇಡ್ಬಾಳ್ ಗ್ರಾಮದವರು, ಸೋದರರು ಒಬ್ರು ಇತ್ತೀಚೆಗೆ ಅವರು ಜೈನೈಕಾರು. ಆ ಮನೆತನಕ್ಕೆ ನನಗೆ ಬಹಳ ನಿಕಟವಾಗಿರ್ತಕ್ಕಂಥ ಸಂಪರ್ಕ. ಆ ಮುನಿಗಳ ಹತ್ರ ಹೋದಾಗ ಕಾಂಗ್ರೆಸ್ ವಿಂಗಡಣೆ ಆಗಿತ್ತು. ಆಕ್ರಕರು ಇನ್ನೊಂದು ಕಡೆ ಜೋಡಿತ ನಗ ಚುನಾವಣಾ ಆಯೋಗದಲ್ಲಿ ತಂಟೆ ವ್ಯಾಜ್ಯ ಪ್ರಾರಂಭ ಆಗಿತ್ತು. ಅಂತ ಸಂದರ್ಭದಲ್ಲಿ ಮಹಾಮುನಿಗಳು ಒಂದು ಆಶೀರ್ವಾದ ಮಾಡಿ ಹೇಳಿದ್ರು, ಶ್ರೀಮತಿ ಇಂದಿರಾ ಗಾಂಧಿ ಅವರಿಗೆ ಅವೆಲ್ಲಾ ಚಿಹ್ನೆಗಳ ಬಗ್ಗೆ, ವ್ಯಾಜ್ಯಗಳ ಬಗ್ಗೆ ಬಿಟ್ಟು ಹಾಕು, ನಿನಗೊಂದು ಚಿಹ್ನವನ್ನ ಕೊಡ್ತೀನಿ, ಆ ಚಿಹ್ನವನ್ನ ತಗೊಂಡು ನೀನು ಮುಂದಿನ ರಾಜಕೀಯ ಭವಿಷ್ಯವನ್ನ ಕಂಡ್ಕೋಬೇಕು ಅಂತ ಹೇಳಿ ಅವತ್ತು ವಿದ್ಯಾನಂದ ಸಾಗರ್ ಮಹಾಮುನಿಗಳು ಹಸ್ತ ಚಿಹ್ನವನ್ನ ಕೊಟ್ಟಿರ್ತಕ್ಕಂಥದ್ದು ಜೈನ್ ಮಹಾಮುನಿಗಳು ಅಂತಕ್ಕಂಥದ್ದು. ಇದನ್ನ ನಾನು ಸಿದ್ದರಾಮಯ್ಯನವರಿಗೂ ಮನವರಿಕೆ ಮಾಡಿಕೊಟ್ಟೀನಿ. ಇವತ್ತು ದೇಶದೊಳಗೆ ಅನೇಕ ಕಾಲ ಅದೇ ಚಿಹ್ನೆ ಯಾವುದಪ್ಪ ಅಂತಂದ್ರೆ ಜೈನ ಮುನಿಗಳು ಕೊಟ್ಟಿರ್ತಕ್ಕಂಥ ಹಸ್ತ. ಆ ಹಸ್ತದ ಗುರುತದ ಮೇಲೆ ಇಂದಿರಾ ಗಾಂಧಿ ಅವರು ಪ್ರಧಾನಮಂತ್ರಿ ಆದರು, ರಾಜೀವ್ ಗಾಂಧಿ ಅವರು ಪ್ರಧಾನಮಂತ್ರಿಗಳಾದರು, ಮನಮೋಹನ್ ಸಿಂಗ್ ಅವರು ಪ್ರಧಾನಮಂತ್ರಿಗಳಾದರು. ಅದ ನಂತರ ಇವತ್ತು ರಾಜ್ಯದೊಳಗೆ ಎರಡನೇ ಬಾರಿಗೆ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳಾಗಿದ್ರಿ. ಅದು ಚಿನ್ನದ ಆಶೀರ್ವಾದದಿಂದ ಆ ಚಿನ್ನ ಕೊಟ್ಟಂತ ಸಮುದಾಯಕ್ಕೆ ಒಂದು ನಿಗಮವನ್ನ ಮಾಡಿ ಕೊಡಬೇಕು ಅಂತಕ್ಕಂಥ ಮಾತನ್ನ ಇದನ್ನ ಡಿ ಕೆ ಶಿವಕುಮಾರ್ಗೂ ಹೇಳಿದ್ದೀನಿ ಮತ್ತು ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರಿಗೂ ಕೂಡ ಇದನ್ನ ನಾನು ಮನವರಿಕೆ ಮಾಡಿಕೊಟ್ಟಿದ್ದೀನಿ. ಅನೇಕ ಶಾಸಕರಿಗೆ, ಸಚಿವರಿಗೆ ಇದರ ಅರಿವಿರಲಿಲ್ಲ. ಇದನ್ನು ಹೇಳಿದ ಮೇಲೆ ಅವರ ಅರಿವಿಗೆ ಬಂದಿದೆ. ನನಗನ್ಸುತ್ತೆ ಆ ಒಂದು ಚಿನ್ನದ ಆ ಸಮುದಾಯದ ಗುರುಗಳ ಒಂದು ಋಣವನ್ನ ತೀರಿಸೋಕ್ಕೋಸ್ಕರ ಈ ಸಮುದಾಯಕ್ಕೆ ಪ್ರತ್ಯೇಕವಾಗಿರ್ತಕ್ಕಂಥ ಒಂದು ನಿಗಮವನ್ನ ಸ್ಥಾಪನೆ ಮಾಡಿ ಕೊಡಬೇಕಾಗಿರ್ತಕ್ಕಂಥದ್ದು ಅತ್ಯಂತ ಅವಶ್ಯಕತೆವಾಗಿರ್ತಕ್ಕಂಥದ್ದು. ಕಾರಣ ಏನಂದ್ರೆ, ಈ ನಿಗಮದ ಮುಖಾಂತರ ಅತ್ಯಂತ ಬಡವರಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಅದು ಶಿಕ್ಷಣ ಇರ್ಬೋದು, ದಾಸೋಹ ಇರ್ಬೋದು, ಇದನ್ನೆಲ್ಲವನ್ನು ಕೊಡ್ಲಿಕ್ಕೆ ಅದು ಬಹಳಷ್ಟು ಅನುಕೂಲವಾಗಿರ್ತಕ್ಕಂಥದ್ದು. ಜೈನ ಸಮುದಾಯದಲ್ಲಿ ಅಹಿಂಸವನ್ನ ಪ್ರತಿಪಾದನೆ ಮಾಡ್ತಕ್ಕಂಥದ್ದು, ಪ್ರತ್ಯೇಕವಾಗಿರ್ತಕ್ಕಂಥ ಈ ಧರ್ಮದ ರಕ್ಷಣೆಗಾಗಿ ವಿದ್ಯಾರ್ಥಿಗಳನ್ನ ನಾವು ಕಾಪಾಡಬೇಕಾಗಿರ್ತಕ್ಕಂಥದ್ದು, ಅವರಿಗೆ ಧರ್ಮದಿಂದ ನಡಿಲಿಕ್ಕೆ ಹೋಗ್ಬೇಕಾಗಿರ್ತಕ್ಕಂಥ ಸೌಕರ್ಯಗಳನ್ನ ಕೊಡಬೇಕಾದ್ರೆ ಇದು ಅವಶ್ಯಕತೆ ಇದೆ. ಮತ್ತು ಇದರ ಜೊತೆಗೆ ಪ್ರತ್ಯೇಕವಾಗಿರ್ತಕ್ಕಂಥ ವಸತಿ ಶೌಚಾಲಯಗಳನ್ನ ವಸತಿ ಮಾಡಲಿಕ್ಕೆ ಅವರಿಗೆ ಹಾಸ್ಟೆಲ್ಗಳನ್ನ ನಿರ್ಮಾಣ ಮಾಡ್ತಕ್ಕಂಥದ್ದು ಅವಶ್ಯಕತೆ ಇದೆ ಮತ್ತು ಅತ್ಯಂತ ಯೋಗ್ಯವಾಗಿರ್ತಕ್ಕಂಥ ಬೇಡಿಕೆ ಇದೆ. ಈ ಬೇಡಿಕೆಯ ಮುಂದಿನ ಅಧಿವೇಶನದಲ್ಲಿ ನಾನು ಮುಖ್ಯಮಂತ್ರಿಗಳಿಗೆ ಮತ್ತು ಎಲ್ಲಾ ಸಚಿವ ಸಂಪುಟದ ಸಹೋದ್ಯೋಗಿಗಳಿಗಿರ್ಬೋದು, ವಿಧಾನಸಭೆಯಲ್ಲಿ ಜೈನ ಸಮುದಾಯದ ಪರವಾಗಿ ನನ್ನ ಧ್ವನಿ ಎತ್ತುವಂತ ಪ್ರಾಮಾಣಿಕ ಪ್ರಯತ್ನವನ್ನು ನಾನು ಖಂಡಿತವಾಗಿಯೂ ಮಾಡ್ತೀನಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಪೂಜ್ಯರಿಗೆ ಒಂದು ಭರವಸೆಯನ್ನ ಕೊಟ್ಟು ಅವರ ಆಶೀರ್ವಾದವನ್ನು ಪಡ್ಕೊಂಡು ಆ ಧ್ವನಿಗೆ ಶಕ್ತಿ ಸಿಗಲಿ ಅಂತ ಹೇಳಿ ಆ ಪೂಜ್ಯರು ನನಗೆ ಆಶೀರ್ವಾದ ಮಾಡಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ಕೇಳಿಕೊಂಡು ನನ್ನೆರಡು ನುಡಿಗಳನ್ನ ಅವರ ಪಾದಕ್ಕೆ ಅರ್ಪಣೆ ಮಾಡಿ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ. ಜೈ ಹಿಂದ್.